ಹಾಂ ರೀ.
ಈ ಬಸವನ ಹುಳುವಿನ ಕಾಟ ಭಾಳ ಅಂದ್ರೆ ಭಾಳ ಸರ್.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ಅಂತ ಅಂದಾಗ ಒಂದ್ ಥೋಡೆ ಮಂದಿ ನನಗ ಸ್ನೇಕಿಲ್ ಸಜೆಷನ್ ಮಾಡ್ರು.
ಹ್ಮ್ ಹ್ಮ್
ಅದನ್ನ ಒಮ್ಮೆ ತಂದು ಹಾಕಿದೆ ಸರ್.
ಹಾಂ ರೀ.
ಇಡೀ 2 ಎಕರೆ 3 ಎಕರೆಕ್ ಮಾಡ್ಬೇಕಂದ್ರ ಖರ್ಚು ಭಾಳ ಬರಕೈತಿ ಸರ್. ಅದ ಇದ್ ನೋಡಿ ಸರ್, ಸತ್ತು ಯಾವ ರೀತಿ ಆಗಿದೆ ನೋಡ್ರಿ.
ಹಾಂ ಹ್ಮ್ ಹ್ಮ್ ಓಹೋ ಹೋ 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 ಹೋ. ನೋಡ್ಬೋದು, ಇಲ್ಲಿ ನಿದರ್ಶನ ಕೂಡಿದೆ. ಇದು ಯಾವ ರೀತಿ ಒಣ್ಕೊಂಡು ಹೋಗಿದೆ ಬಸವನ ಹುಳು, ಅದ್ರೊಳಗಿನ ಎಲ್ಲ ಅಂಶ ಕರಗೋಗ್ಬಿಟ್ಟಿದೆ ಆ ರೀತಿ.
ತಗೊಂಡ್ ಬಂದ್ ಬಳಕು ಏನ್ ಇದನ್ನ ಭಾಳ ಅಮೌಂಟ್ ಇಲ್ಲ ಸರ್ ಇದಕ್ಕ.
ಹ್ಮ್ ಹ್ಮ್ ಹ್ಮ್
50 ಕೆಜಿಗೆ ಒಂದ್ 300 ರೂಪಾಯಿ ಬೀಳುತ್ತೆ ಸರ್ ಇದಕ್ಕೆ.
ಬರೀ 300 ರೂಪಾಯಿ ರೀ.
ಬರೀ 300 ರೂಪಾಯಿ 50 ಕೆಜಿ ರೀ.
ಓಹೋ ಹೋ. ಇದನ್ನ ಯಾವ ತರ ಅಪ್ಲೈ ಮಾಡೋದು ಸರ್? ಹ್ಮ್ ರೀ.
ಇದು ರಾತ್ರಿ 7 ಗಂಟೆ ಅಂದ್ರೆ ಬೆಳಗಿನ 6 ಗಂಟೆ ತನಕ ಅಷ್ಟೇ ನಮಗ್ ಬಸವನ ಹುಳು ಕಣಿ ಕಾಣ್ತದ ಸರ್.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ಬೇಕು, ನಾವು ಹೆಡ್ಲೈಟ್ ಟಾರ್ಚ್ ಹಚ್ಕೊಂಡು ಈ ತರ ಡಸ್ಟ್ ಅನ್ನು ತೆಗೆದುಕೊಂಡು ಗಿಡದ ಬುಡಕ್ಕೆ ಹಿಂಗ್ ಹಾಕೋತ ಹೋಗ್ಬೇಕು ಸರ್.
ಹ್ಮ್ ರೀ. ಹ್ಮ್ ರೀ.
ಹಿಂಗ ಅಷ್ಟೇ ರೀ.
ಅಷ್ಟೇ ರೀ.
ಹಿಂಗ್ ಹಾಕೋದು ಗಿಡದ ಬಡ್ಡ ಬುಡದಲ್ಲಿ ಇತ್ತಂದ್ರೆ ಗಿಡದ ಬುಡಕ್ಕೆ ಹಾಕೋದು ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಹುಕ್ಕೇರಿ ತಾಲೂಕಿನ ಒಬ್ಬ ವಿಶೇಷ ಕ್ರಿಯಾಶೀಲ ರೈತರೊಂದಿಗಿದ್ದೀವಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್ ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ಎಲ್ಲ ರೈತರ ಬಂದವರಿಗೆ ನಮಸ್ಕಾರಗಳು. ನನ್ನ ಹೆಸರು ಸತೀಶ್ ನಾಗಪ್ಪ ಸಿದ್ದಗೌಡ್ರ. ನಮ್ಮೂರು ಶಿರೂರು, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ ಸರ್.
ಹ್ಮ್ ಹ್ಮ್ ಸರ್ ವಿಶೇಷವಾಗಿ ಏನೇನು ಬೆಳೆಗಳನ್ನ ಬೆಳಿತಾ ಇರ್ತೀರಿ ಸರ್ ನೀವು?
ಸರ್ ನಾನು ಹಾಗಲಕಾಯಿ, ಹೀರೆಕಾಯಿ ಸರ್, ಆಮೇಲೆ ಬದನೆ ಗಿಡ ಸರ, ಮೆಣಸಿನ ಗಿಡ ಸರ, ಸೋರೆಕಾಯಿ, ಆಮೇಲೆ ಕ್ಯಾಬೇಜ್ ಸರ, ಇನ್ನುಳಿದ ಎಲ್ಲ ತರಕಾರಿ ಸೀಸನ್ ವೈಸ್ ಎಲ್ಲ ಬೆಳಿತೀನಿ ಸರ್.
ಹಾಂ ರೀ. ಹಾಂ ರೀ. ಹ್ಮ್ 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 ಸೀಸನ್ ವೈಸ್ ಎಲ್ಲ ತರಕಾರಿ ಬೆಳಿತೀರಿ.
ಹಾಂ
ಇವತ್ತು ವಿಶೇಷವಾಗಿ ಬಸವನ ಹುಳುವಿನ ಸಮಸ್ಯೆ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಈಗೇನು ಎಲ್ಲರೂ ಬಿತ್ತನೆ ಮಾಡಿದ್ದಾರೆ, ಹತ್ತಿ ಆಗ್ಲಿ ತೊಗರಿ ಆಗ್ಲಿ ಅಲಸಂದೆ ಉದ್ದ ಅವ್ರಿ ಈ ರೀತಿ ಎಲ್ಲಾ ಬೆಳೆಗಳನ್ನ ಬಿತ್ತನೆ ಮಾಡ್ತಿರ್ತಾರೆ. ಬಿತ್ತನೆ ಮಾಡಿದ ತಕ್ಷಣ ನಾಟಿಯಾಗಿ ಇಷ್ಟಿಷ್ಟು ಉದ್ದ ಗಿಡ ಬಂದಾಗ ಬಸವನ ಹುಳುವಿನ ಕಾಟ ಜಾಸ್ತಿ ಆಗ್ತದೆ. ಆ ಗಿಡಗಳನ್ನ ಮೊಳಕೆಯಲ್ಲೇ ಕಡಿತವೆ. ಹಾಗಾಗಿ ಸುಮಾರು 2-3 ವರ್ಷದಿಂದ ಇದರ ಕಾಟ ತುಂಬಾ ಆಗಿದೆ. ಅದಕ್ಕೋಸ್ಕರ ಡಾಕ್ಟರ್ ರಾಜೀವ್ ತೆಗ್ಗಳ್ಳಿ ಸರ್ ಅವ್ರ ಜೊತೆಗೆ ವಿಡಿಯೋನು ಮಾಡಿದ್ದೆ. ಅದಕ್ಕಿಂತಲೂ ಅತ್ಯುತ್ತಮವಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ಬಸವನ ಹುಳನ್ನ 100% ನಿಯಂತ್ರಣ ಮಾಡುವಂತ ಒಂದು ವಿಶೇಷ ಔಷಧಿಯನ್ನ ಸರ್ ಅವರು ತಯಾರಿಸ್ಕೊಂಡಿದ್ದಾರೆ. ಅದನ್ನ ಯಾವ ರೀತಿ ತಯಾರಿಸ್ಕೊಂಡಿದ್ದಾರೆ, ಅದು ಏನು, ಯಾವ ರೀತಿ ಅಪ್ಲೈ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಸರ್ ನಿಮ್ಗೆ ಯಾವ ತರ ಇತ್ತು ಸರ್ ಬಸವನ ಹುಳುವಿನ ಕಾಟ?
ಸರ್. ಪ್ರಾರಂಭದಲ್ಲಿ ನಾನು ಬದನೆ ಗಿಡ ಆಗಲಿ, ಆಮೇಲೆ ಬೀನ್ಸ್ ಆಗಲಿ, ಆಮೇಲೆ ಕ್ಯಾಬೇಜು ಹಚ್ಚಿದಾಗ ಈ ಬಸವನ ಹುಳುವಿನ ಕಾಟ ಭಾಳ ಅಂದ್ರೆ ಭಾಳ ಸರ್.
ಹಾ ಸರ್. ಹಾ ರೀ. ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ಅಂತ ಅಂದಾಗ ಒಂದ್ ಥೋಡೆ ಮಂದಿ ನನಗ ಸ್ನೇಕಿಲ್ ಸಜೆಷನ್ ಮಾಡ್ರು.
ಹ್ಮ್ ಹ್ಮ್
ಅದನ್ನ ಒಮ್ಮೆ ತಂದು ಹಾಕಿದೆ ಸರ್.
ಹಾ ರೀ.
ಇಡೀ 2 ಎಕರೆ 3 ಎಕರೆಕ್ ಮಾಡ್ಬೇಕಂದ್ರ ಖರ್ಚು ಭಾಳ ಬರಕೈತಿ ಸರ್. ಅದ ಇನ್ನ ಏನ್ ಮಾಡಬೇಕನ್ನುವಂತ ಒಂದು ಯೋಚನೆ ಒಳಗ ನಮ್ಮ ಫ್ರೆಂಡ್ ಒಬ್ರು ಭೇಟಿಯಾಗಿದ್ರು ಸರ್ ನನಗೆ.
ಹಾ ಹ್ಮ್ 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 ಹಾ ರೀ.
ಹಿಂಗಿಂದ ಹಿಂಗ ಮತ್ತೆ ಹಿಂಗೈತಿ, ಅದನ್ನ ಯೂಸ್ ಮಾಡು ಅಂತಂದ್ರ ಅವ್ರು. ನಾ ಏನ ಅಂತ ಕೇಳಿದ್ರಿ, ಮತ್ತ ಅದೇನ್ ಭಾಳ ಖರ್ಚಿದ್ದಿಲ್ಲ, ಆಮೇಲೆ ಅಗದಿ ಕಡಿಮೆ ರೇಟ್ ಸಿಗ್ತೈತಿ, ಅದನ್ನ ನೀವು ಯೂಸ್ ಮಾಡ್ರಿ ಅಂತ ಹೇಳಿ ಅವ್ರು ಹೇಳಿದ್ರು.
ಹಾಂ ರೀ. ಹ್ಮ್.
ಆಮೇಲೆ ಅದನ್ನ ತೊಗೊಂಡ್ ಬಂದೆ ಸರ್ ನಾ.
ಹಾಂ ರೀ.
ತೊಗೊಂಡ್ ಬಂದ್ಬಳಕು ಏನ್ ಇದನ್ನ ಭಾಳ ಅಮೌಂಟ್ ಇಲ್ಲ ಸರ್ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
50 ಕೆಜಿಗೆ ಒಂದ್ 300 ರೂಪಾಯಿ ಬೀಳುತ್ತೆ ಸರ್ ಇದಕ್ಕೆ.
ಬರೀ 300 ರೂಪಾಯಿ ರೀ.
ಬರೀ 300 ರೂಪಾಯಿ 50 ಕೆಜಿ ರೀ.
ಓಹೋ ಹೋ. ಇದನ್ನ ಯಾವ ತರ ಅಪ್ಲೈ ಮಾಡೋದು ಸರ್?
ಇದು ಸರ್ ರಾತ್ರಿ ಹೊತ್ತು ಸರ್, ರಾತ್ರಿ 7 ಗಂಟೆ ಅಂದ್ರೆ ಬೆಳಗಿನ 6 ಗಂಟೆ ತನಕ ಅಷ್ಟೇ ನಮಗೆ ಬಸವನ ಹುಳು ಕಣಿ ಕಾಣ್ತದ ಸರ್.
ಹಾಂ ರೀ. ಹ್ಮ್ ಹ್ಮ್.
ಅವಾಗ ಏನ್ ಮಾಡ್ಬೇಕು, ನಾವು ಹೆಡ್ಲೈಟ್ ಟಾರ್ಚ್ ಹಚ್ಕೊಂಡು ಈ ತರ ಡಸ್ಟ್ ಅನ್ನು ತೆಗೆದುಕೊಂಡು ಗಿಡದ ಬುಡಕ್ಕೆ ಹಿಂಗ್ ಹಾಕೋತ ಹೋಗ್ಬೇಕು ಸರ್.
ಹಾಂ ರೀ. ಹಾಂ ರೀ.
ಹಿಂಗ ಅಷ್ಟೇ ರೀ.
ಅಷ್ಟೇ ರೀ.
ಹಿಂಗ್ ಹಾಕೋದು ಗಿಡದ ಬುಡದಲ್ಲಿ ಇತ್ತಂದ್ರೆ ಗಿಡದ ಬುಡಕ್ಕೆ ಹಾಕೋದು ಸರ್.
ಹಾಂ ರೀ.
ಆಮೇಲೆ ಬೆಡ್ ಮೇಲೆ ಅಥವಾ ನೆಲದ ಮೇಲೆ ಇತ್ತಂದ್ರೆ ಸ್ವಲ್ಪ ಹಿಂಗ ಸ್ಪ್ರೇ ನಾವು ಸ್ವಲ್ಪ ಹರಡ್ಕೊತ ಹೋಗ್ಬೇಕ್ರಿ.
ಉಗ್ಗಿ ಬಿಡೋದ್ರಿ. ಹ್ಮ್ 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 ಹ್ಮ್.
ಹರಡ್ ಬಿಡುದ್ರಿ. ಹರಡ್ ಬಿಡೋದ್ರಿಂದ ಏನದ ಗಿಡವನ್ನ ತಿನ್ಲಿಕ್ಕೆ ಬರ್ತದಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಒಂದ್ ಕಣ ಆಯ್ತಂತಂದ್ರ ಬಸವನ ಹುಳು ಒಂದ್ ನಿಮಿಷದಲ್ಲಿ ಕುಳ್ಳಾಗ್ತದೆ ಸರ್.
ಹಾಂ ರೀ. ಒಂದೇ ನಿಮಿಷದಲ್ರಿ?
ಒಂದೇ ನಿಮಿಷ ಸರ್. ಈ ಒಂದೇ ಒಂದ್ ಕಣ ಆತಂದ್ರ ಸರ್, ಕ್ಷಣ ಮಾತ್ರದಲ್ಲಿ ಸಾಯ್ದೆ ಸರ್.
ಇದ್ರದ್ದು ಒಂದೇ ಒಂದು ಕಣ ಹಚ್ಚಿದ್ರಿ. ಹ್ಮ್
ಇದ್ ನೋಡಿ ಸರ್, ಸತ್ತು ಯಾವ ರೀತಿ ಆಗಿದೆ ನೋಡ್ರಿ.
ಹ್ಮ್ ಹ್ಮ್. ಓಹೋ ಹೋ ಹೋ. ಓಹೋ ಹೋ. ನೋಡ್ಬೋದು, ಇಲ್ಲಿ ನಿದರ್ಶನ ಕೂಡಿದೆ. ಇದು ಯಾವ ರೀತಿ ಒಣ್ಕೊಂಡು ಹೋಗಿದೆ ಬಸವಣ್ಣ ಹುಳು, ಅದ್ರೊಳಗಿನ ಎಲ್ಲ ಅಂಶ ಕರಗೋಗ್ಬಿಟ್ಟಿದೆ, ಆ ರೀತಿ ಒಣಗ್ಬಿಟ್ಟಿದೆ. ಈ ರೀತಿಯಾಗಿ ಈ ಪೌಡರ್ ಕೆಲಸ ಮಾಡ್ತದೆ.
ಇನ್ನೊಂದು ನನ್ನ ರೈತ ಬಾಂಧವ್ರಿಗೆ ಬಯಸ್ಬೇಕಂತಂದ್ರ, ಒಬ್ಬೊಬ್ಬರ 5ರಿಂದ 10 ಎಕರೆ ಹೊಲ ಇರ್ತದ್ರಿ.
ಹ್ಮ್. ಹಾಂ ರೀ.
ಅವಾಗ ಪ್ರತಿಯೊಂದು ಸಾಲಿಗೆ ಹಿಡಿದ ಒಗಿಲಿಕ್ಕೆ ಆಗೋದಿಲ್ಲ.
ಹ್ಮ್.
ಅವಾಗ ಅಂತವ್ರ ಏನ್ ಮಾಡ್ಬೇಕು, 2ರಿಂದ 3 ಚೀಲ ತಗೊಂಡ್ ಬಂದು ಅವ್ರೇನ್ ಹೊಲದ ಬೌಂಡ್ರಿ ಇರ್ತದಲ್ಲ, ಬೌಂಡ್ರಿಗೆ ಸರ್, ಅಂದ್ರ ಅದ್ ಹೊಲ ಬೇರೆ ಹೊಲದಿಂದ ನಮ್ ಹೊಲಕ್ ಬರಬಾರ್ದು ಅಂತ ಹೇಳಿ ನಾವು ರೌಂಡ್ ಆಗಿ ಬೌಂಡ್ರಿಗೆ ಒಗೆಯೋದ್ರಿಂದ 2ರಿಂದ 3 ದಿವಸ ನಾವು ಒಗೆಯೋದ್ರಿಂದ ನೋಡಿಕೊಂಡು ಒಂದ್ ಹೊಲ ಒಳಗೆ ಎಂಟರ್ ಆಗಲ್ರಿ.
ಹಾಂ ರೀ ಸರ್. ಓಹೋ ಹೋ. ಅಂದ್ರೆ ಬೌಂಡ್ರಿಗೆ ಹಾಕೋದ್ರಿಂದನೂ ಒಳ್ಳೆ ಅನುಕೂಲ ಆದ್ರಿ.
ಅವನು ಪೂರ ಅನುಕೂಲ ಐತ್ರಿ ದೊಡ್ಡ ಹೊಲಗಳು ಇದ್ದಾರಿಗೆ.
ಹ್ಮ್ ಹ್ಮ್ ಹ್ಮ್.
ನಮ್ಮಂತ ಸಣ್ಣ ರೈತರಿಗೆ ಇದ್ರ ಅಂತಂದ್ರೆ ಪ್ರತಿಯೊಂದ್ ಸಾರಿ ನಾವು ಹೋಗೋದ್ರು ಏನ್ ಪ್ರಾಬ್ಲಮ್ ಆಗಲ್ರಿ, ಖರ್ಚೇನು ಜಾಸ್ತಿ ಬರಲ್ರಿ.
ಖರ್ಚೇನು ಜಾಸ್ತಿ ಬರೋದಿಲ್ಲ. ದೊಡ್ಡ ಹೊಲ ಇದ್ದವ್ರೆ ಖರ್ಚು ಜಾಸ್ತಿ ಬರ್ತದೆ.
ಜಾಸ್ತಿ ಬರತ್ರಿ.
ಹ್ಮ್ ಹ್ಮ್.
ಆಮೇಲೆ ದೊಡ್ಡ ಹೊಲಗಳು ಅವ್ರು ಇರೋದ್ರಿಂದ ಅವ್ರ ಪಾಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇರ್ತದ್ರಿ.
ಹೌದ್ರಿ.
ರೌಂಡ್ ಆಗಿ ಬೌಂಡ್ರಿ ಎಲ್ಲ ಅವ್ರ ಸೇಫ್ಟಿ ಇಟ್ಕೊಂತಾರ ಅಂತಂದ್ರ ಯಾವುದೇ ಈ ಶಂಕ ಹುಳ ಆಗಲ್ರಿ, ಆಮೇಲೆ ಸ್ನೇಕ್ ಆಗಲ್ರಿ, ಯಾವ್ದು ಒಳಗ್ ಬರಕ್ ಆಸ್ಪದ ಇರುದಿಲ್ರಿ.
ಓಕೆ.
ಬರ್ಬೇಕಂತಂದ್ರ ಅದ್ ದಾಟಿ ಬರ್ಬೇಕಾಗತ್ರಿ.
ಹ್ಮ್ ಹ್ಮ್ ಹ್ಮ್.
ದಾತ್ರ ಮ್ಯಾಲ ದಾಟಿ ಬಂತಂದ್ರ ಆಟೋಮೆಟಿಕ್ಲಿ ಆ ಹುಳ ಕ್ಲಾಸ್ ಆಗಿಬಿಡ್ತೈತ್ರಿ.
ನೀವು ಆಶ್ಚರ್ಯ ಆಗ್ಬೋದು, ಪೌಡರ್ ಅಂದ್ರೆ ಇದೇನ್ ದೊಡ್ಡ ಫಾರ್ಮುಲಾ ಅಲ್ಲ, ಇದೇನ ಹಲವಾರು ತರದ ಔಷಧಿಗಳು ಮಿಕ್ಸ್ ಮಾಡಿರೋದಲ್ಲ, ಅತಿ ಸಿಂಪಲ್ ಇದೆ ಸರ್.
ಔಷಧಿ ಎಲ್ಲ
ಇದು ಏನ್ ಪೌಡರ್ ಸರ್ ಇದು?
ಈ ಸರ್ ತಂಬಾಕ್ ಡಸ್ಟ್ ಸರ್, ತಂಬಾಕ್ ಪುಡಿ.
ಓಹೋ ಹೋ.
ಕಾರ್ಖಾನೆಗಳಲ್ಲಿ ಶುದ್ಧ ತಂಬಾಕನ್ನ ತಕೊಂಡು ಉಳಿದಿರ್ತೈತ ಡಸ್ಟ್ ಉಳಿದಿರ್ತೈತಲ್ರಿ, ಆದ್ರ ಸರ್ ಅದು ಇದನ್ನ ಎಷ್ಟು ಯೂಸ್ ಐತ್ರಿ ರೈತರಿಗೆ ಸರ್, ಭಾಳ ಅಂದ್ರ ಭಾಳ ಸರ್.
ಹ್ಮ್ ಹ್ಮ್. ಅದರಲ್ಲಿ ಉಳಿದಂತ ಪುಡಿ. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಈ ನಾವು ಈ ರೀತಿ ಹರಡೋ ಇಷ್ಟ ಮಾಡಿಬಿಟ್ರೆ ಸರ್, ರಾತ್ರಿ ಹೊತ್ತು ಅವು ಬಂದು ಆಟೋಮೆಟಿಕ್ಲಿ ಡೆಡ್ ಆಗಿಬಿಡ್ತಾವ ಸರ್.
ಹಾ ರೀ. ಹ್ಮ್ ಹ್ಮ್. ಈಗ ವಿಶೇಷವಾಗಿ ರಾತ್ರಿ ಹೊತ್ತೇ ಯಾಕೆ ಹಾಕ್ಬೇಕಂತ ಹೇಳಿದ್ರೆ, ಹಗಲೊತ್ತು ಹಾಕಿದ್ರೆ ಗಾಳಿಗೆ ಆರೋಗ್ತದೆ. ಯಾಕಂದ್ರೆ ಇದು ಡಸ್ಟ್ ಪೌಡ್ರು ಗಾಳಿಗೆ ಆರೋಗ್ಬಿಡ್ತದೆ.
ಹೌದು.
ಹಾಗಾಗಿ ರಾತ್ರಿ ಸಮಯದಲ್ಲೇ ಹಾಕಿದ್ರೆ ಅವು ಬಸವನಹುಳುಗಳು ಕೂಡ ರಾತ್ರಿ ಸಮಯದಲ್ಲೇ ತಿನ್ನಕ್ ಬರ್ತಿರ್ತವೆ. ಅಂತ ಸಮಯದಲ್ಲಿ ಕರೆಕ್ಟ್ ಆಗಿ ಅಪ್ಲೈ ಮಾಡ್ದಂಗ ಆಗ್ತದೆ. ಇಷ್ಟು ಹಾಕೋದು ಅವಸರ ಇಲ್ಲ, ಆದ್ರೆ ಅದು ಯಾವ ಕಡೆಯಿಂದ ಬರುತ್ತೆ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ಹರಡಿದ್ರೆ, ಸ್ವಲ್ಪ ಟಚ್ ಆದ್ರೆ ಸಾಕು, ಆ ಹುಳು ನಾಶ ಆಗ್ತದೆ. ವಿಶೇಷವಾಗಿ ಈ ತಂಬಾಕು ಪುಡಿ ಎಲ್ಲೆಲ್ಲಿ ಸಿಗ್ತದೆ ಸರ್?
ಸರ್, ಇದು ನಮ್ಮ ಕರ್ನಾಟಕದ ನಿಪ್ಪಾಣಿ ಒಳಗ ತಂಬಾಕು ಫ್ಯಾಕ್ಟ್ರಿಗಳು ಅದಾವ ಸರ್.
ಹ್ಮ್
ಅಲ್ಲಿ ಹೋಗಿ ನಾವು ತೊಗೊಂಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಇಲ್ಲಿ ಏಜೆಂಟ್ರು ಅದಾರ ಸರ್, ಅವ್ರ ಮುಖಾಂತರನು ನಮ್ಮ ತೊಗೋಬೋದು ಸರ್.
ಹಾಂ ರೀ ಸರ್. ಹ್ಮ್ ಹ್ಮ್
ಆಮೇಲೆ ಮಹಾರಾಷ್ಟ್ರದ ಇಂಚರ್ಕರಂಜಿ, ಬೋರ್ಗಾಂವ್ ಸರ್, ಆಮೇಲೆ ಕೊಲ್ಲಾಪುರಗಳಲ್ಲಿ ಸರ್ ಸಿಗ್ತದೆ ಸರ್.
ಹಾಂ ರೀ ಸರ್. ಹ್ಮ್ ಹ್ಮ್ ಓ, ಈಗ ನಮ್ಮ ಭಾಗದ ಜನರಿಗೆ ಇದು ಸಿಗೋದಿಲ್ಲ ಸರ್.
ಹಾಂ ಸರ್,
ಹಾಗಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇದ್ರ ಕೊಡಿಸೋ ವ್ಯವಸ್ಥೆ ಮಾಡ್ತಾರೆ ಸರ್?
ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ಇದಕ್ಕೋಸ್ಕರ ಎಷ್ಟೋ ಕಷ್ಟಪಟ್ಟಿದೀವಿ, ಎಲ್ಲೆಲ್ಲೋ ಹೋಗಿ ವಿಚಾರಣೆ ಮಾಡಿದೀವಿ, ಎಲ್ಲೆಲ್ಲೋ ವಿಜ್ಞಾನಿಗಳನ್ನ ಸಂಪರ್ಕ ಮಾಡಿದೀವಿ. ಸರ್ ಅವರು ನನಗೆ ತುಂಬಾ ಆಶ್ಚರ್ಯ ಆಯ್ತು, ಇಂಥ ಕೇವಲ ಬರೀ ತಂಬಾಕಿನ ವೇಸ್ಟ್ ಪೌಡರ್ನಿಂದ ಈ ಬಸವಣ್ಣ ಹುಳನ ನಿಯಂತ್ರಣ ಮಾಡ್ಬೋದು ಅನ್ನೋದಕ್ಕೆ ನನಗೂ ತುಂಬಾ ಆಶ್ಚರ್ಯ ಆಯ್ತು. ಈ ತರ ರೈತರು ಸುಮಾರು ಜನ ಇರ್ತಾರೆ, ಆದ್ರೆ ಅಲ್ಲೇ ಸೀಮಿತ ಆಗಿರ್ತಾರೆ. ನಮ್ಮಂತವ್ರ ಕಣ್ಣಿಗೆ ಬಿದ್ದಾಗ ಎಲ್ರಿಗೂ ಪರಿಚಯ ಆಗ್ತಾರೆ. ಸರ್ ಅವರು ಪರಿಚಯ ಮಾಡ್ಕೊಡೋದು ಬೇಕಾಗಲ್ಲ, ಯಾಕಂದ್ರೆ ಇಡೀ ಕರ್ನಾಟಕ ತುಂಬಾ ಅವರು ಹೆಸರನ್ನ ಮಾಡಿದ್ದಾರೆ. ಈ ತಂಬಾಕಿನಿಂದ ಮತ್ತೆ ಇವರು ಹೆಸರು ಮಾಡ್ಲಿ, ಇವ್ರ ಕಡೆಯಿಂದ ನಮ್ಮ ರೈತರೆಲ್ಲರಿಗೂ ಒಳ್ಳೆ ಉತ್ತಮ ಸಲಹೆ ಸಿಗ್ಲ ಅಂತ ಹೇಳ್ತಾ ಸರ್ ಅವ್ರ ನಂಬರನ್ನು ಕೂಡ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಇಂಥ ಐಡಿಯಾಗಳು ಸರ್ ಹತ್ರ ಸುಮಾರು ಇವೆ. ನೀವು ಸಂಪರ್ಕ ಮಾಡಿ ತರಕಾರಿ ಬೆಳೆ ಬಗ್ಗೆ ಯಾವುದೇ ಮಾಹಿತಿ ಬೇಕಾದ್ರೂ ಸಂಪರ್ಕ ಮಾಡಿ ಮಾಹಿತಿನ ಪಡ್ರಿ ಅಂತ ಹೇಳ್ತಾ, ಇಂಥ ವಿಶೇಷವಾದಂಥ ಅಮೂಲ್ಯವಾದಂಥ ಮಾಹಿತಿಯನ್ನು ನೀಡುವಂಥ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ಲರೂ ಇದರ ಮಾಹಿತಿ ಪಡೀಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.